ಓಂ ಶಾಂತಿ. ಮಧುರಾತಿ ಮಧುರ ಶಿವ ಪರಮಾತ್ಮ ತಂದೆಯ ಮಧುರ ಮಹಾವಾಕ್ಯವನ್ನು ಕೇಳೋಣ. ಇಂದಿನ ಮುರಳಿಯ ದಿನಾಂಕವಾಗಿದೆ ಹದಿನೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ್. ಮಧುರ ಮಕ್ಕಳೇ, ಇದು ಪುರುಷೋತ್ತಮ ಸಂಗಮ ಯುಗವಾಗಿದೆ. ಹಳೆಯ ಪ್ರಪಂಚವು ಪರಿವರ್ತನೆಯಾಗಿ ಹೊಸ ಪ್ರಪಂಚವಾಗುತ್ತಿದೆ. ನೀವೀಗ ಪುರುಷಾರ್ಥ ಮಾಡಿ ಉತ್ತಮ ದೇವತೆಯ ಪದವಿಯನ್ನು ಪಡೆಯಬೇಕಾಗಿದೆ. ಇಂದಿನ ಪ್ರಶ್ನೆಯಾಗಿದೆ, ಸೇವಾಧಾರಿ ಮಕ್ಕಳ ಬುದ್ಧಿಯಲ್ಲಿ ಯಾವ ಮಾತು ಸದಾ ನೆನಪಿರುತ್ತದೆ? ಉತ್ತರ, ಅವರಿಗೆ ಸದಾ ನೆನಪಿರುತ್ತದೆ, ಧನ ದಾನ ಮಾಡಿದರೆ ಧನವೆಂದೂ ಖಾಲಿಯಾಗುವುದಿಲ್ಲ. ಆದ್ದರಿಂದ ಅವರು ದಿನರಾತ್ರಿ ನಿದ್ರೆಯನ್ನೂ ತ್ಯಾಗ ಮಾಡಿ ಜ್ಞಾನಧನದ ದಾನ ಮಾಡುತ್ತಿರುತ್ತಾರೆ, ಸುಸ್ತಾಗುವುದಿಲ್ಲ. ಆದರೆ ಒಂದು ವೇಳೆ ಸ್ವಯಂನಲ್ಲಿ ಯಾವುದೇ ಅವಗುಣವಿದ್ದರೆ ಸರ್ವಿಸ್ ಮಾಡುವುದಕ್ಕೂ ಉಮ್ಮಂಗ ಬರುವುದಿಲ್ಲ. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮಿಕ ಮಕ್ಕಳ ಪ್ರತಿ ತಂದೆಯು ತಿಳಿಸುತ್ತಾರೆ. ಮಕ್ಕಳಿಗೆ ತಿಳಿದಿದೆ, ಪರಮಪಿತನೇ ಪ್ರತಿನಿತ್ಯವೂ ತಿಳಿಸುತ್ತಾರೆ. ಹೇಗೆ ಶಿಕ್ಷಕರು ಪ್ರತಿನಿತ್ಯವೂ ಓದಿಸುತ್ತಾರೆ, ತಂದೆಯು ಕೇವಲ ಶಿಕ್ಷಣ ಕೊಡುತ್ತಾರೆ, ಸಂಭಾಲನೆ ಮಾಡುತ್ತಿರುತ್ತಾರೆ. ಏಕೆಂದರೆ ತಂದೆಯ ಮನೆಯಲ್ಲಿಯೇ ಮಕ್ಕಳಿರುತ್ತಾರೆ, ತಂದೆ ತಾಯಿ ಜೊತೆ ಇರುತ್ತಾರೆ. ಆದರೆ ಇಲ್ಲಿ ಇದು ಅದ್ಭುತವಾದ ಮಾತಾಗಿದೆ. ಆತ್ಮಿಕ ತಂದೆಯ ಬಳಿ ನೀವು ಇರುತ್ತೀರಿ. ಮೊಟ್ಟ ಮೊದಲಿಗೆ ಆತ್ಮಿಕ ತಂದೆಯ ಬಳಿ ಮೂಲವತನದಲ್ಲಿರುತ್ತೀರಿ. ನಂತರ ಕಲ್ಪದಲ್ಲಿ ಒಂದೇ ಬಾರಿ ಮಕ್ಕಳಿಗೆ ಆಸ್ತಿಯನ್ನು ಕೊಡಲು ಹಾಗೂ ಪಾವನರನ್ನಾಗಿ ಮಾಡಲು, ಸುಖ ಶಾಂತಿಯನ್ನು ಕೊಡಲು ಬರುತ್ತಾರೆ. ಅಂದ ಮೇಲೆ ಅವಶ್ಯವಾಗಿ ಕೆಳಗೆ ಬಂದು ಇರುತ್ತಾರೆ. ಇದರಲ್ಲಿಯೇ ಮನುಷ್ಯರಿಗೆ ಗೊಂದಲವಿದೆ. ಸಾಧಾರಣ ತನುವಿನಲ್ಲಿ ಪ್ರವೇಶ ಮಾಡುತ್ತಾರೆಂದರೆ ಗಾಯನವೂ ಇದೆ. ಸಾಧಾರಣ ಶರೀರವೆಂದರೆ ಎಲ್ಲಿಂದಲೋ ಹಾರಿ ಬರುವುದಿಲ್ಲ, ಅವಶ್ಯವಾಗಿ ಮನುಷ್ಯನ ಶರೀರದಲ್ಲಿಯೇ ಬರುತ್ತಾರೆ ಮತ್ತು ತಿಳಿಸುತ್ತಾರೆ, ನಾನು ಈ ತನುವಿನಲ್ಲಿ ಬಂದು ಪ್ರವೇಶ ಮಾಡುತ್ತೇನೆ. ನೀವು ಮಕ್ಕಳು ಸಹ ತಿಳಿದುಕೊಂಡಿದ್ದೀರಿ, ತಂದೆಯು ನಮಗೆ ಸ್ವರ್ಗದ ಆಸ್ತಿಯನ್ನು ಕೊಡಲು ಬಂದಿದ್ದಾರೆ. ಅವಶ್ಯವಾಗಿ ನಾವು ಯೋಗ್ಯರಿಲ್ಲ, ಪತಿತರಾಗಿ ಬಿಟ್ಟಿದ್ದೇವೆ. ಹೇ ಪತಿತ ಪಾವನ, ಬನ್ನಿ, ಬಂದು ನಾವು ಪತಿತರನ್ನು ಪಾವನ ಮಾಡಿ ಎಂದು ಎಲ್ಲರೂ ಹೇಳುತ್ತಾರೆ. ತಂದೆಯು ತಿಳಿಸುತ್ತಾರೆ, ಕಲ್ಪ ಕಲ್ಪವು ನನಗೆ ಪತಿತರನ್ನು ಪಾವನ ಮಾಡುವ ಕೆಲಸವೂ ಸಿಕ್ಕಿದೆ. ಹೇ ಮಕ್ಕಳೇ, ಈಗ ಈ ಪತಿತ ಪ್ರಪಂಚವನ್ನು ಪಾವನವನ್ನಾಗಿ ಮಾಡಬೇಕಾಗಿದೆ. ಹಳೆಯ ಪ್ರಪಂಚ ಪತಿತ ಎಂತಲೂ ಹೊಸ ಪ್ರಪಂಚಕ್ಕೆ ಪಾವನವೆಂದು ಹೇಳುತ್ತಾರೆ. ಅಂದರೆ ಹಳೆಯ ಪ್ರಪಂಚವನ್ನು ಹೊಸದನ್ನಾಗಿ ಮಾಡಲು ತಂದೆಯು ಬಂದಿದ್ದಾರೆ. ಕಲಿಯುಗಕ್ಕೆ ಯಾರೂ ಹೊಸ ಪ್ರಪಂಚವೆಂದು ಹೇಳುವುದಿಲ್ಲ.
ಇವು ತಿಳಿದುಕೊಳ್ಳುವ ಮಾತಲ್ಲವೇ? ಕಲಿಯುಗವು ಹಳೆಯ ಪ್ರಪಂಚವಾಗಿದೆ ಅಂದಾಗ ತಂದೆಯು ಸಹ ಹಳೆಯ ಮತ್ತು ಹೊಸದರ ಸಂಗಮದಲ್ಲಿಯೇ ಬರುತ್ತಾರೆ. ನೀವು ಎಲ್ಲಿಯಾದರೂ ತಿಳಿಸುವಾಗ ಹೇಳಿ, ಇದು ಪುರುಷೋತ್ತಮ ಸಂಗಮ ಯುಗವಾಗಿದೆ, ತಂದೆಯು ಬಂದಿದ್ದಾರೆ. ಇಡೀ ಪ್ರಪಂಚದಲ್ಲಿ ಇದು ಪುರುಷೋತ್ತಮ ಸಂಗಮ ಯುಗವೆಂದು ತಿಳಿದಿರುವ ಮನುಷ್ಯರು ಯಾರೊಬ್ಬರೂ ಇಲ್ಲ. ಅವಶ್ಯವಾಗಿ ನೀವು ಸಂಗಮ ಯುಗದಲ್ಲಿದ್ದೀರಿ, ಆದ್ದರಿಂದಲೇ ತಿಳಿಸುತ್ತೀರಿ. ಮುಖ್ಯ ಮಾತು ಸಂಗಮ ಯುಗದ್ದಾಗಿದೆ ಅಂದಾಗ ಈ ಜ್ಞಾನ ಬಿಂದುಗಳು ಬಹಳ ಅವಶ್ಯವಾಗಿದೆ. ಯಾವ ಮಾತನ್ನು ಯಾರು ತಿಳಿದುಕೊಂಡಿಲ್ಲವೋ ಅದನ್ನು ತಿಳಿಸಬೇಕಾಗಿದೆ. ಆದ್ದರಿಂದ ತಂದೆಯು ತಿಳಿಸಿದ್ದರು, ಇದನ್ನು ಅವಶ್ಯವಾಗಿ ಬರೆಯಿರಿ. ಈಗ ಪುರುಷೋತ್ತಮ ಸಂಗಮ ಯುಗವಾಗಿದೆ. ಹೊಸ ಯುಗ ಅರ್ಥಾತ್ ಸತ್ಯಯುಗದ ಚಿತ್ರವೂ ಇದೆ ಅಂದ ಮೇಲೆ ಈ ಲಕ್ಷ್ಮೀನಾರಾಯಣರು ಸತ್ಯಯುಗಿ ಹೊಸ ಪ್ರಪಂಚದ ಮಾಲೀಕರಾಗಿದ್ದಾರೆಂಬುದು ಮನುಷ್ಯರಿಗೆ ಹೇಗೆ ಅರ್ಥವಾಗಬೇಕು? ಆದ್ದರಿಂದ ಅದರ ಮೇಲೆ ಪುರುಷೋತ್ತಮ ಸಂಗಮ ಯುಗ ಎಂಬ ಶಬ್ದವು ಖಂಡಿತ ಇರಬೇಕಾಗಿದೆ. ಇದನ್ನು ಬರೆಯಲೇಬೇಕಾಗಿದೆ, ಏಕೆಂದರೆ ಇದೇ ಮುಖ್ಯ ಮಾತಾಗಿದೆ. ಕಲಿಯುಗದಲ್ಲಿ ಇನ್ನೂ ಬಹಳಷ್ಟು ವರ್ಷಗಳು ಇದೆ ಎಂದು ಮನುಷ್ಯರು ತಿಳಿದುಕೊಂಡಿದ್ದಾರೆ. ಸಂಪೂರ್ಣ ಘೋರ ಅಂಧಕಾರದಲ್ಲಿದ್ದಾರೆ ಅಂದಾಗ ಈ ಲಕ್ಷ್ಮೀನಾರಾಯಣರು ಹೊಸ ಪ್ರಪಂಚದ ಮಾಲೀಕರಾಗಿದ್ದಾರೆ ಎಂಬುದು ತಿಳಿಸಬೇಕಾಗಿದೆ. ಇದು ಸಂಪೂರ್ಣ ಸಾಕ್ಷ್ಯಾಧಾರವಾಗಿದೆ. ಇಂತಹ ರಾಜ್ಯದ ಸ್ಥಾಪನೆಯಾಗುತ್ತಿದೆ ಎಂದು ನೀವು ಹೇಳುತ್ತೀರಿ. ನವಯುಗ ಬರಲಿದೆ, ಅಜ್ಞಾನ ನಿದ್ರೆಯಿಂದ ಜಾಗೃತರಾಗಿ ಎಂದು ಗೀತೆಯೂ ಇದೆ. ನೀವು ಇದನ್ನು ತಿಳಿದುಕೊಂಡಿದ್ದೀರಿ. ಈಗ ಸಂಗಮ ಯುಗವಾಗಿದೆ. ಇದಕ್ಕೆ ನವಯುಗವೆಂದು ಹೇಳುವುದಿಲ್ಲ, ಸಂಗಮಕ್ಕೆ ಸಂಗಮ ಯುಗವೆಂದೇ ಹೇಳಲಾಗುತ್ತದೆ. ಇದು ಪುರುಷೋತ್ತಮ ಸಂಗಮ ಯುಗವಾಗಿದೆ. ಈ ಸಮಯದಲ್ಲಿಯೇ ಹಳೆಯ ಪ್ರಪಂಚವು ಸಮಾಪ್ತಿಯಾಗಿ ಹೊಸ ಪ್ರಪಂಚವು ಸ್ಥಾಪನೆಯಾಗುತ್ತಿದೆ. ಮನುಷ್ಯರಿಂದ ದೇವತೆಗಳಾಗುತ್ತಿದ್ದೀರಿ, ರಾಜಯೋಗವನ್ನು ಕಲಿಯುತ್ತಿದ್ದೀರಿ. ದೇವತೆಗಳಲ್ಲಿಯೂ ಉತ್ತಮ ಪದವಿಯು ಈ ಲಕ್ಷ್ಮೀನಾರಾಯಣರದಾಗಿದೆ. ಇವರು ಮನುಷ್ಯರೇ ಆಗಿದ್ದಾರೆ, ಆದರೆ ಇವರಲ್ಲಿ ದೈವಿ ಗುಣಗಳಿವೆ. ಆದ್ದರಿಂದ ದೇವಿ ದೇವತೆಗಳೆಂದು ಹೇಳಲಾಗುತ್ತದೆ. ಎಲ್ಲದಕ್ಕಿಂತ ಉತ್ತಮ ಗುಣವು ಪವಿತ್ರತೆಯಾಗಿದೆ. ಆದ್ದರಿಂದಲೇ ಮನುಷ್ಯರು ದೇವತೆಗಳ ಮುಂದೆ ಹೋಗಿ ತಲೆಬಾಗುತ್ತಾರೆ. ಯಾರು ಸರ್ವಿಸ್ ಮಾಡುತ್ತಿರುವರೋ ಅವರ ಬುದ್ಧಿಯಲ್ಲಿಯೇ ಇವೆಲ್ಲ ಮಾತುಗಳು ಧಾರಣೆಯಾಗುವುದು. ಧನದಾನ ಮಾಡಿದರೆ ಅದೆಂದೂ ಖಾಲಿಯಾಗುವುದಿಲ್ಲ ಎಂದು ಹೇಳಲಾಗುತ್ತದೆ. ಜ್ಞಾನವು ಬಹಳ ಸಹಜವಾಗಿದೆ, ಆದರೆ ಕೆಲವರಲ್ಲಿ ಚೆನ್ನಾಗಿ ಧಾರಣೆಯಾಗುತ್ತದೆ, ಕೆಲವರಲ್ಲಿ ಆಗುವುದಿಲ್ಲ. ಯಾರಲ್ಲಿ ಅವಗುಣಗಳು ಇವೆಯೋ ಅವರು ಸೇವಾ ಕೇಂದ್ರವನ್ನು ಸಂಭಾಲನೆ ಮಾಡಲು ಸಾಧ್ಯವಿಲ್ಲ. ಆದ್ದರಿಂದ ತಂದೆಯು ಮಕ್ಕಳಿಗೆ ತಿಳಿಸುತ್ತಾರೆ, ಪ್ರದರ್ಶಿನಿಯಲ್ಲಿಯೂ ನೇರವಾಗಿ ಶಬ್ದಗಳನ್ನು ತಿಳಿಸಬೇಕು. ಪುರುಷೋತ್ತಮ ಸಂಗಮ ಯುಗದ ಬಗ್ಗೆ ಮುಖ್ಯವಾಗಿ ತಿಳಿಸಿಕೊಡಬೇಕು. ಈ ಸಂಗಮದಲ್ಲಿಯೇ ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆಯಾಗುತ್ತಿದೆ. ಯಾವಾಗ ಈ ಧರ್ಮವಿತ್ತೋ ಆಗ ಮತ್ಯಾವುದೇ ಧರ್ಮವಿರಲಿಲ್ಲ. ಈ ಮಹಾಭಾರತ ಯುದ್ಧವೂ ಸಹ ಡ್ರಾಮಾದಲ್ಲಿ ನಿಗದಿಯಾಗಿದೆ. ನೂರು ವರ್ಷಗಳಲ್ಲಿ ಎಲ್ಲರೂ ಸಮಾಪ್ತಿಯಾಗುತ್ತಾರೆ. ಸಂಗಮ ಯುಗಕ್ಕೆ ಕೊನೆ ಪಕ್ಷ ನೂರು ವರ್ಷಗಳಾದರೂ ಬೇಕಲ್ಲವೇ? ಇಡೀ ಪ್ರಪಂಚವೇ ಹೊಸದಾಗುವುದಿದೆ. ಹೊಸ ದೆಹಲಿಯನ್ನು ಮಾಡುವುದರಲ್ಲಿ ಎಷ್ಟು ವರ್ಷಗಳು ಹಿಡಿಸಿತು ನೀವು ತಿಳಿದುಕೊಂಡಿದ್ದೀರಿ. ಭಾರತದಲ್ಲಿಯೇ ಹೊಸ ಪ್ರಪಂಚವಾಗುತ್ತದೆ ಮತ್ತು ಹಳೆಯದು ಸಮಾಪ್ತಿಯಾಗುತ್ತದೆ. ಅಲ್ಪ ಸ್ವಲ್ಪ ಉಳಿದಿರುತ್ತದೆಯಲ್ಲವೇ? ಪ್ರಳಯವಂತೂ ಆಗುವುದಿಲ್ಲ. ಇವೆಲ್ಲ ಮಾತುಗಳು ನಿಮ್ಮ ಬುದ್ಧಿಯಲ್ಲಿದೆ. ಈಗ ಸಂಗಮ ಯುಗವಾಗಿದೆ. ಹೊಸ ಪ್ರಪಂಚದಲ್ಲಿ ಅವಶ್ಯವಾಗಿ ಈ ದೇವಿ ದೇವತೆಗಳು ಇದ್ದರು, ಪುನಃ ಇವರೇ ಆಗುತ್ತಾರೆ. ಇದು ರಾಜಯೋಗದ ವಿದ್ಯೆಯಾಗಿದೆ. ಒಂದು ವೇಳೆ ಇದನ್ನು ವಿವರವಾಗಿ ತಿಳಿಸಲು ಆಗದಿದ್ದರೆ ಕೇವಲ ಒಂದು ಮಾತನ್ನು ತಿಳಿಸಿ. ಪರಮಪಿತ ಪರಮಾತ್ಮ ಯಾರು ಎಲ್ಲರ ತಂದೆಯಾಗಿದ್ದಾರೆಯೋ ಅವರನ್ನು ಎಲ್ಲರೂ ನೆನಪು ಮಾಡುತ್ತಾರೆ. ಅವರೇ ನಾವೆಲ್ಲ ಮಕ್ಕಳಿಗೆ ತಿಳಿಸುತ್ತಾರೆ, ಮಕ್ಕಳೇ ನೀವೀಗ ಪತಿತರಾಗಿ ಬಿಟ್ಟಿದ್ದೀರಿ, ಹೇ ಪತಿತ ಪಾವನ ಬನ್ನಿ ಎಂದು ಕರೆಯುತ್ತೀರಿ. ಅಂದ ಮೇಲೆ ಅವಶ್ಯವಾಗಿ ಕಲಿಯುಗದಲ್ಲಿ ಪತಿತರಿದ್ದಾರೆ, ಸತ್ಯಯುಗದಲ್ಲಿ ಪಾವನರಿರುತ್ತಾರೆ. ಈಗ ಪರಮಪಿತ ಪರಮಾತ್ಮನು ತಿಳಿಸುತ್ತಾರೆ, ದೇಹ ಸಹಿತವಾಗಿ ಇವೆಲ್ಲ ಪತಿತ ಸಂಬಂಧಗಳನ್ನು ಬಿಟ್ಟು ನನ್ನೊಬ್ಬನನ್ನೇ ನೆನಪು ಮಾಡಿರಿ, ಆಗ ಪಾವನರಾಗುವಿರಿ. ಇದು ಗೀತೆಯಲ್ಲಿನ ಶಬ್ದವಾಗಿದೆ ಮತ್ತು ಗೀತಾಯುಗವಾಗಿದೆ. ಗೀತೆಯನ್ನು ಭಗವಂತನು ಸಂಗಮ ಯುಗದಲ್ಲಿಯೂ ಉಚ್ಚರಿಸಿದ್ದಾರೆ. ಆಗ ವಿನಾಶವೂ ಆಗಿತ್ತು. ತಂದೆಯು ರಾಜಯೋಗವನ್ನು ಕಲಿಸಿದ್ದರು, ರಾಜಧಾನಿಯು ಸ್ಥಾಪನೆಯಾಗಿತ್ತು. ಇದು ಪುನಃ ಈಗ ಅವಶ್ಯವಾಗಿ ಸ್ಥಾಪನೆಯಾಗುವುದು. ಇದೆಲ್ಲವನ್ನೂ ಆತ್ಮಿಕ ತಂದೆಯೇ ತಿಳಿಸುತ್ತಾರಲ್ಲವೇ? ಈ ತನುವಿನಲ್ಲಿ ಬರದಿದ್ದರೆ ಹೋಗಲಿ, ಮತ್ಯಾರಲ್ಲಿಯಾದರೂ ತಂದೆಯು ಬರಬೇಕಲ್ಲವೇ? ಇದೆಲ್ಲವನ್ನೂ ತಂದೆಯೇ ತಿಳಿಸುತ್ತಾರೆ. ನಾವು ಇವರ ಬ್ರಹ್ಮಾರವರ ಹೆಸರನ್ನು ತೆಗೆದುಕೊಳ್ಳುವುದಿಲ್ಲ. ತಂದೆಯೇ ತಿಳಿಸುತ್ತಾರೆ, ನನ್ನನ್ನು ನೆನಪು ಮಾಡಿದರೆ ನೀವು ಪಾವನರಾಗಿ ನನ್ನ ಬಳಿ ಬಂದು ಬಿಡುವಿರಿ. ಎಷ್ಟು ಸಹಜವಾಗಿದೆ. ಕೇವಲ ನನ್ನನ್ನು ನೆನಪು ಮಾಡಿ ಮತ್ತು ಎಂಬತ್ನಾಲ್ಕು ಜನ್ಮಗಳ ಚಕ್ರವು ಬುದ್ಧಿಯಲ್ಲಿರಲಿ. ಯಾರು ಧಾರಣೆ ಮಾಡುವರೋ ಅವರು ಚಕ್ರವರ್ತಿ ರಾಜರಾಗುವರು. ಈ ಸಂದೇಶವು ಎಲ್ಲ ಧರ್ಮದವರಿಗಾಗಿ ಇದೆ. ಎಲ್ಲರೂ ಮನೆಗೆ ಹೋಗಬೇಕಲ್ಲವೇ? ನಾವು ಸಹ ಮನೆಯ ಮಾರ್ಗವನ್ನು ತಿಳಿಸುತ್ತೇವೆ. ಪಾದ್ರಿ ಮುಂತಾದವರು ಯಾರೇ ಆಗಲಿ, ನೀವು ಅವರಿಗೆ ತಂದೆಯ ಸಂದೇಶವನ್ನು ಕೊಡಬಹುದು. ನಿಮಗೆ ಬಹಳ ಖುಷಿಯ ನಶೆ ಇರಬೇಕು. ಪರಮಪಿತ ಪರಮಾತ್ಮನು ತಿಳಿಸುತ್ತಾರೆ, ನನ್ನೊಬ್ಬನನ್ನೇ ನೆನಪು ಮಾಡಿದರೆ ನಿಮ್ಮ ವಿಕರ್ಮಗಳು ವಿನಾಶವಾಗುವವು. ಎಲ್ಲರಿಗೂ ಇದನ್ನೇ ನೆನಪು ತರಿಸಿ. ತಂದೆಯ ಸಂದೇಶವನ್ನು ತಿಳಿಸುವುದೇ ನಂಬರ್ ಒನ್ ಸರ್ವೀಸ್ ಆಗಿದೆ. ಗೀತಾಯುಗವೂ ಸಹ ಈಗ ಇದೇ ತಂದೆಯು ಬಂದಿದ್ದಾರೆ. ಆದ್ದರಿಂದ ಅದೇ ಚಿತ್ರವನ್ನು ಮೊಟ್ಟ ಮೊದಲಿಗೆ ಇಡಬೇಕು. ನಾವು ತಂದೆಯ ಸಂದೇಶವನ್ನು ಕೊಡಬಲ್ಲೆವು ಎಂದು ಯಾರು ತಿಳಿಯುವಿರೋ ಅವರು ತಯಾರಿರಬೇಕು. ನಾವು ಅಂಧರಿಗೆ ಊರುಗೋಲಾಗಬೇಕೆಂದು ಮನಸ್ಸಿನಲ್ಲಿ ಸಂಕಲ್ಪ ಬರಬೇಕು. ನೀವು ಯಾರಿಗೆ ಬೇಕಾದರೂ ಈ ಸಂದೇಶವನ್ನು ಕೊಡಬಲ್ಲಿರಿ. ಬ್ರಹ್ಮ ಕುಮಾರ ಕುಮಾರಿಯರ ಹೆಸರನ್ನು ಕೇಳುತ್ತಿದ್ದಂತೆಯೇ ಹೆದರುತ್ತಾರೆ. ಆದ್ದರಿಂದ ತಿಳಿಸಿ, ನಾವು ಕೇವಲ ತಂದೆಯ ಸಂದೇಶವನ್ನು ಕೊಡುತ್ತೇವೆ. ಪರಮಪಿತ ಪರಮಾತ್ಮನು ತಿಳಿಸುತ್ತಾರೆ, ನನ್ನನ್ನು ನೆನಪು ಮಾಡಿ ಸಾಕು, ನಾವು ಯಾರ ನಿಂದನೆಯನ್ನೂ ಮಾಡುವುದಿಲ್ಲ. ತಂದೆಯು ತಿಳಿಸುತ್ತಾರೆ, ನನ್ನೊಬ್ಬನನ್ನೇ ನೆನಪು ಮಾಡಿ, ನಾನು ಸರ್ವಶ್ರೇಷ್ಠ ಪತಿತ ಪಾವನನಾಗಿದ್ದೇನೆ. ನನ್ನನ್ನು ನೆನಪು ಮಾಡುವುದರಿಂದ ನಿಮ್ಮ ವಿಕರ್ಮಗಳು ವಿನಾಶವಾಗುತ್ತದೆ. ಇದನ್ನು ಬರೆದಿಟ್ಟುಕೊಳ್ಳಿ. ಇದು ಬಹಳ ಪ್ರಯೋಜನಕಾರಿ ಮಾತುಗಳಾಗಿವೆ. ಹೇಗೆ ಕೆಲವರು ಕೈಗಳ ಮೇಲೆ ಹಾಗೂ ಬಾಹುಗಳ ಮೇಲೆ ಶಬ್ದಗಳನ್ನು ಬರೆಸಿಕೊಳ್ಳುತ್ತಾರಲ್ಲವೇ, ಇದನ್ನು ಸಹ ಬರೆಯಿರಿ. ಕೇವಲ ಇಷ್ಟು ತಿಳಿಸಿದರೂ ಸಾಕು, ದಯಾಹೃದಯಿ ಕಲ್ಯಾಣಕಾರಿಗಳು ಆಗುವಿರಿ. ತನ್ನೊಂದಿಗೆ ತಾನು ಪ್ರತಿಜ್ಞೆ ಮಾಡಿಕೊಳ್ಳಬೇಕು, ಅವಶ್ಯವಾಗಿ ಸರ್ವಿಸ್ ಮಾಡಬೇಕು. ನಂತರ ಅದೇ ಹವ್ಯಾಸವಾಗುವುದು. ಇಲ್ಲಿಯೂ ಸಹ ನೀವು ತಿಳಿಸಿ ಚಿತ್ರಗಳನ್ನು ಕೊಡಬಹುದು. ಇದು ಸಂದೇಶ ಕೊಡುವ ವಸ್ತುಗಳಾಗಿವೆ. ಲಕ್ಷಾಂತರ ಸಂಖ್ಯೆಯಲ್ಲಿ ತಯಾರಾಗುತ್ತವೆ. ಮನೆ ಮನೆಗೆ ಹೋಗಿ ಸಂದೇಶ ಕೊಡಬೇಕಾಗಿದೆ. ಯಾರಾದರೂ ಹಣ ಕೊಡಲಿ ಬಿಡಲಿ, ತಿಳಿಸಿ ತಂದೆಯು ಬಡವರ ಬಂಧುವಾಗಿದ್ದಾರೆ. ಮನೆ ಮನೆಗೆ ಸಂದೇಶ ಕೊಡುವುದು ನಿಮ್ಮ ಕರ್ತವ್ಯವಾಗಿದೆ. ಇವರು ಬಾಪ್ದಾದಾ ಆಗಿದ್ದಾರೆ. ಇವರಿಂದ ಈ ಆಸ್ತಿಯೂ ಸಿಗುತ್ತದೆ. ಇವರು ಎಂಬತ್ನಾಲ್ಕು ಜನ್ಮಗಳನ್ನು ತೆಗೆದುಕೊಳ್ಳುತ್ತಾರೆ. ಇವರದು ಬ್ರಹ್ಮ ತಂದೆಯವರದು ಇದು ಅಂತಿಮ ಜನ್ಮವಾಗಿದೆ. ನಾವು ಬ್ರಾಹ್ಮಣರಾಗಿದ್ದೇವೆ, ಮತ್ತೆ ನಾವೇ ದೇವತೆಗಳು ಆಗುವೆವು. ಬ್ರಹ್ಮಾರವರು ಬ್ರಾಹ್ಮಣನಾಗಿದ್ದಾರೆ. ಪ್ರಜಾಪಿತ ಬ್ರಹ್ಮನೆಂದರೆ ಒಬ್ಬರೇ ಇರುವುದಿಲ್ಲ ಅಲ್ಲವೇ? ಅವಶ್ಯವಾಗಿ ಬ್ರಾಹ್ಮಣ ವಂಶಾವಳಿಯೂ ಇರಬೇಕಲ್ಲವೇ? ಬ್ರಹ್ಮನಿಂದ ವಿಷ್ಣು ದೇವತೆ, ಬ್ರಹ್ಮನಿಂದ ವಿಷ್ಣು ದೇವತೆ. ಬ್ರಾಹ್ಮಣರು ಶಿಖೆಗೆ ಸಮಾನರಾಗಿದ್ದಾರೆ. ಅವರೇ ನಂತರ ದೇವತಾ, ಕ್ಷತ್ರಿಯ, ವೈಶ್ಯ, ಶೂದ್ರರಾಗುತ್ತಾರೆ. ಯಾರಾದರೂ ಅವಶ್ಯವಾಗಿ ನಿಮ್ಮ ಮಾತುಗಳನ್ನು ತಿಳಿದುಕೊಳ್ಳುತ್ತಾರೆ. ಪುರುಷರು ಸಹ ಸರ್ವಿಸ್ ಮಾಡಬಹುದು. ಮುಂಜಾನೆ ಎದ್ದು ಮನುಷ್ಯರು ಅಂಗಡಿಯನ್ನು ತೆರೆಯುವಾಗ ಮುಂಜಾನೆಯ ಸ್ವಾಮಿ ಎಂದು ಹೇಳುತ್ತಾರೆ. ನೀವು ಸಹ ಬೆಳಗ್ಗೆ ಬೆಳಗ್ಗೆ ಹೋಗಿ ತಂದೆಯ ಸಂದೇಶವನ್ನು ಕೊಡಿ, ತಿಳಿಸಿ. ನೀವು ಇವರನ್ನು ನೆನಪು ಮಾಡಿದರೆ ನಿಮ್ಮ ವ್ಯಾಪಾರಗಳು ಚೆನ್ನಾಗಿ ಆಗುವವು ಮತ್ತು ಇಪ್ಪತ್ತೊಂದು ಜನ್ಮಗಳ ಆಸ್ತಿಯೂ ಸಿಗುವುದು. ಅಮೃತ ವೇಳೆಯ ಸಮಯವು ಚೆನ್ನಾಗಿರುತ್ತದೆ. ಇತ್ತೀಚೆಗೆ ಕಾರ್ಖಾನೆಗಳಲ್ಲಿ ಮಾತೆಯರು ಸಹ ಕೆಲಸ ಮಾಡುತ್ತಾರೆ. ಈ ಬ್ಯಾಡ್ಜನ್ನು ಮಾಡುವುದು ಸಹ ಬಹಳ ಸಹಜವಾಗಿದೆ.
ನೀವು ಮಕ್ಕಳಂತೂ ಹಗಲು ರಾತ್ರಿ ಸೇವೆಯಲ್ಲಿ ತೊಡಗಬೇಕು. ವಿಶ್ರಾಂತಿ ನಿದ್ರೆಯನ್ನು ಮಾಡಿರಿ. ತಂದೆಯ ಪರಿಚಯ ಸಿಕ್ಕಿದರೆ ಮನುಷ್ಯರು ಧನಿಕರಾಗಿ ಬಿಡುತ್ತಾರೆ. ಆದ್ದರಿಂದ ನೀವು ಯಾರಿಗಾದರೂ ಸಂದೇಶ ಸಂದೇಶವನ್ನು ಕೊಡಬಹುದು. ನಿಮ್ಮ ಜ್ಞಾನವಂತೂ ಬಹಳ ಶ್ರೇಷ್ಠವಾಗಿದೆ. ಆದ್ದರಿಂದ ತಿಳಿಸಿ, ನಾವು ಒಬ್ಬ ತಂದೆಯನ್ನು ನೆನಪು ಮಾಡುತ್ತೇವೆ. ಕ್ರಿಸ್ತನ ಆತ್ಮವೂ ಸಹ ಅವರ ಮಗುವಾಗಿತ್ತು. ಆತ್ಮಗಳೆಲ್ಲರೂ ಅವರ ಮಕ್ಕಳಾಗಿದ್ದೇವೆ. ಆ ಪರಮಪಿತ ಪರಮಾತ್ಮನೇ ತಿಳಿಸುತ್ತಾರೆ. ಮತ್ಯಾವುದೇ ದೇಹಧಾರಿಗಳನ್ನು ನೆನಪು ಮಾಡಬೇಡಿ. ನೀವು ತಮ್ಮನ್ನು ಆತ್ಮನೆಂದು ತಿಳಿದು ನನ್ನೊಬ್ಬನನ್ನೇ ನೆನಪು ಮಾಡಿದರೆ ನಿಮ್ಮ ವಿಕರ್ಮಗಳು ವಿನಾಶವಾಗಿ ನನ್ನ ಬಳಿ ಬಂದು ಬಿಡುವಿರಿ. ಮನುಷ್ಯರು ಮನೆಗೆ ಹೋಗುವುದಕ್ಕಾಗಿಯೇ ಪುರುಷಾರ್ಥ ಮಾಡುತ್ತಾರೆ, ಆದರೆ ಯಾರೂ ಹೋಗುವುದಿಲ್ಲ. ತಂದೆಯು ಮಕ್ಕಳನ್ನು ನೋಡಿ ಹೇಳುತ್ತಾರೆ, ಕೆಲವು ಮಕ್ಕಳು ಪುರುಷಾರ್ಥದಲ್ಲಿ ಪರಿಶ್ರಮ ಪಡುತ್ತಿಲ್ಲ, ತಣ್ಣಗಾಗಿ ಬಿಟ್ಟಿದ್ದಾರೆ, ನೆಪ ಹೇಳುತ್ತಿರುತ್ತಾರೆ. ಇದರಲ್ಲಿ ಬಹಳ ಸಹನೆಯನ್ನು ಮಾಡಬೇಕಾಗುತ್ತದೆ. ಧರ್ಮ ಸ್ಥಾಪಕರಿಗೆ ಎಷ್ಟೊಂದು ಸಹನೆ ಮಾಡಬೇಕಾಗುತ್ತದೆ. ಕ್ರಿಸ್ತನ ಬಗ್ಗೆಯೂ ಸಹ ಹೇಳುತ್ತಾರೆ, ಕ್ರಿಸ್ತನನ್ನು ಗಲ್ಲಿಗೇರಿಸಿದರು. ನಿಮ್ಮ ಕರ್ತವ್ಯವಾಗಿದೆ ಎಲ್ಲರಿಗೆ ಸಂದೇಶ ಕೊಡುವುದು. ಅದಕ್ಕಾಗಿ ತಂದೆಯು ಯುಕ್ತಿಗಳನ್ನು ತಿಳಿಸುತ್ತಿರುತ್ತಾರೆ. ಯಾರಾದರೂ ಸರ್ವಿಸ್ ಮಾಡಲಿಲ್ಲವೆಂದರೆ ಇವರಿಗೆ ಧಾರಣೆಯಿಲ್ಲವೆಂದು ತಂದೆಯು ತಿಳಿಯುತ್ತಾರೆ. ಹೇಗೆ ಸಂದೇಶ ಕೊಡಬೇಕೆಂದು ತಂದೆಯು ಸಲಹೆಯನ್ನು ಕೊಡುತ್ತಾರೆ. ರೈಲಿನಲ್ಲಿಯೂ ನೀವು ಈ ಸಂದೇಶವನ್ನು ಕೊಡುತ್ತಾ ಇರಿ. ನಿಮಗೆ ತಿಳಿದಿದೆ, ನಾವು ಸ್ವರ್ಗದಲ್ಲಿ ಹೋಗುತ್ತೇವೆ. ಕೆಲವರು ಶಾಂತಿಧಾಮದಲ್ಲಿಯೂ ಹೋಗುತ್ತಾರಲ್ಲವೇ? ಮಾರ್ಗವನ್ನು ನೀವೇ ತಿಳಿಸುತ್ತೀರಿ. ನೀವು ಬ್ರಾಹ್ಮಣರೇ ಹೋಗಬೇಕಾಗಿದೆ. ಪ್ರಜಾಪಿತ ಬ್ರಹ್ಮನ ಸಂತಾನರು ಬ್ರಾಹ್ಮಣರೆಂದ ಮೇಲೆ ಅವಶ್ಯವಾಗಿ ವಿರಾಟ ರೂಪದಲ್ಲಿ ತೋರಿಸರ ತೋರಿಸಿರಬೇಕಲ್ಲವೇ? ಆದಿಯಲ್ಲಿ ಇರುವುದೇ ಬ್ರಾಹ್ಮಣರು. ನೀವು ಬ್ರಾಹ್ಮಣರು ಶ್ರೇಷ್ಠಾತಿ ಶ್ರೇಷ್ಠರಾಗಿದ್ದೀರಿ. ಆ ಬ್ರಾಹ್ಮಣರು ಕುಕವಂಶಾವಳಿಯಾಗಿದ್ದಾರೆ. ಆದರೆ ಬ್ರಾಹ್ಮಣರಂತೂ ಅವಶ್ಯವಾಗಿ ಬೇಕಲ್ಲವೇ? ಇಲ್ಲವಾದರೆ ಪ್ರಜಾಪಿತ ಬ್ರಹ್ಮನ ಮಕ್ಕಳು ಬ್ರಾಹ್ಮಣರು ಎಲ್ಲಿಗೆ ಹೋದರು? ಬ್ರಾಹ್ಮಣರಿಗೆ ನೀವು ತಿಳಿಸಿಕೊಡಿ, ಆಗ ಅವರಿಗೆ ಕೂಡಲೇ ಅರ್ಥವಾಗುತ್ತದೆ. ತಿಳಿಸಿ, ನೀವು ಬ್ರಾಹ್ಮಣರಾಗಿದ್ದೀರಿ, ನಾವು ಸಹ ನಮ್ಮನ್ನು ಬ್ರಾಹ್ಮಣರೆಂದು ಕರೆಸಿಕೊಳ್ಳುತ್ತೇವೆ. ಈಗ ತಿಳಿಸಿ, ನಿಮ್ಮ ಧರ್ಮವನ್ನು ಸ್ಥಾಪನೆ ಮಾಡುವವರು ಯಾರು? ಬ್ರಹ್ಮನ ವಿನಃ ಮತ್ಯಾರ ಹೆಸರುಗಳನ್ನು ಅವರು ತೆಗೆದುಕೊಳ್ಳುವುದಿಲ್ಲ. ಅಂದಾಗ ನೀವು ಇದನ್ನು ಪ್ರಯೋಗ ಮಾಡಿ ನೋಡಿ. ಬ್ರಾಹ್ಮಣರಲ್ಲಿಯೂ ಬಹಳ ದೊಡ್ಡ ದೊಡ್ಡ ಕುಲಗಳಿರುತ್ತವೆ. ಪೂಜಾರಿ ಬ್ರಾಹ್ಮಣರು ಅನೇಕರಿದ್ದಾರೆ. ಅಜ್ಮೀರ್ನಲ್ಲಿ ಅನೇಕ ಮಂದಿ ಮಕ್ಕಳು ಹೋಗುತ್ತಾರೆ. ಆದರೆ ಬಾಬಾ, ನಾವು ಆ ಬ್ರಾಹ್ಮಣರೊಂದಿಗೆ ಮಿಲನ ಮಾಡಿದೆವು ಎಂದು ಯಾರೂ ಸಮಾಚಾರವನ್ನು ತಿಳಿಸಲಿಲ್ಲ. ಮತ್ತು ಅವರೊಂದಿಗೆ ಕೇಳಬೇಕು, ನಿಮ್ಮ ಧರ್ಮ ಸ್ಥಾಪನೆ ಮಾಡುವವರು ಯಾರು? ಬ್ರಾಹ್ಮಣ ಧರ್ಮದವರನ್ನು ಯಾರು ಸ್ಥಾಪನೆ ಮಾಡಿದರು?
ನೀವು ಮಕ್ಕಳಿಗಂತೂ ತಿಳಿದಿದೆ ಸತ್ಯ ಬ್ರಾಹ್ಮಣರು ಯಾರು ಎಂದು. ಅಂದ ಮೇಲೆ ನೀವು ಅನೇಕರ ಕಲ್ಯಾಣ ಮಾಡಬಲ್ಲಿರಿ. ತೀರ್ಥಯಾತ್ರೆಗಳಿಗೆ ಭಕ್ತರೇ ಹೋಗುತ್ತಾರೆ. ಈ ಲಕ್ಷ್ಮೀನಾರಾಯಣರ ಚಿತ್ರವು ಬಹಳ ಒಳ್ಳೆಯದಾಗಿದೆ. ಜಗದಂಬೆ ಯಾರು, ಲಕ್ಷ್ಮಿ ಯಾರೆಂಬುದೆಲ್ಲವೂ ನಿಮಗೆ ತಿಳಿದಿದೆ. ಅಂದ ಮೇಲೆ ನೌಕರರು, ಕಾಡು ಜನರು ಮೊದಲಾದವರೆಲ್ಲರಿಗೂ ಸಹ ನೀವು ತಿಳಿಸಿಕೊಡಬಹುದು. ಅವರಿಗೆ ತಿಳಿಸಿಕೊಡುವವರು ನಿಮ್ಮ ವಿನಃ ಮತ್ಯಾರೂ ಇಲ್ಲ. ಅಂದ ಮೇಲೆ ಬಹಳ ದಯಾಹೃದಯಿಗಳಾಗಬೇಕಾಗಿದೆ. ಅವರಿಗೆ ತಿಳಿಸಿ ನೀವು ಸಹ ಪಾವನರಾಗಿ ಪಾವನ ಪ್ರಪಂಚದಲ್ಲಿ ಹೋಗಬಹುದು. ಆದ್ದರಿಂದ ತಮ್ಮನ್ನು ಆತ್ಮನೆಂದು ತಿಳಿದು ಶಿವತಂದೆಯನ್ನು ನೆನಪು ಮಾಡಿ. ಅನ್ಯರಿಗೆ ಮಾರ್ಗವನ್ನು ತಿಳಿಸುವ ಬಹಳ ಉಮ್ಮಂಗವಿರಬೇಕು. ಯಾರು ಸ್ವಯಂ ನೆನಪು ಮಾಡುತ್ತಿರುವರೋ ಅವರೇ ಅನ್ಯರಿಗೆ ನೆನಪು ತರಿಸುವ ಪುರುಷಾರ್ಥ ಮಾಡುತ್ತಾರೆ. ತಂದೆಯಂತೂ ಹೋಗಿ ಮಾತನಾಡುವುದಿಲ್ಲ. ಇದು ನೀವು ಮಕ್ಕಳ ಕರ್ತವ್ಯವಾಗಿದೆ. ಬಡವರ ಕಲ್ಯಾಣವನ್ನೂ ಮಾಡಬೇಕಾಗಿದೆ. ಪಾಪ ಅವರು ಸಹ ಸುಖಿಯಾಗಲಿ. ಸ್ವಲ್ಪ ನೆನಪು ಮಾಡಿದರೂ ಸಹ ಒಳ್ಳೆಯದೇ, ಏಕೆಂದರೆ ಪ್ರಜೆಗಳಲ್ಲಿಯಾದರೂ ಬರುವರು. ಈ ಧರ್ಮವು ಬಹಳ ಸುಖ ಕೊಡುವಂಥದ್ದಾಗಿದೆ. ದಿನ ಪ್ರತಿದಿನ ನಿಮ್ಮ ಪ್ರಭಾವವು ಹೆಚ್ಚುತ್ತಾ ಹೋಗುವುದು. ಎಲ್ಲರಿಗೆ ಇದೇ ಸಂದೇಶವನ್ನು ಕೊಡುತ್ತಾ ಇರಿ. ತನ್ನನ್ನು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡಿ. ನೀವು ಮಧುರಾತಿ ಮಧುರ ಮಕ್ಕಳು, ಪದುಮಾ ಪದಂ ಭಾಗ್ಯಶಾಲಿಗಳಾಗಿದ್ದೀರಿ. ಮಹಿಮೆಯನ್ನು ಕೇಳಿದಾಗ ತಿಳಿದುಕೊಳ್ಳಿರಿ. ಅಂದ ಮೇಲೆ ಮತ್ತೆ ಯಾವುದೇ ಮಾತಿನ ಚಿಂತೆಯನ್ನೇಕೆ ಮಾಡುವಿರಿ? ಇದು ಗುಪ್ತ ಜ್ಞಾನ, ಗುಪ್ತ ಖುಷಿಯಾಗಿದೆ. ನೀವು ರಕ್ಷಣಾ ಸೈನಿಕರಾಗಿದ್ದೀರಿ. ನಿಮಗೆ ಗುಪ್ತ ಸೈನಿಕರೆಂದು ಹೇಳುತ್ತಾರೆ. ನಿಮ್ಮ ವಿನಃ ಮತ್ಯಾರೂ ಗುಪ್ತ ಸೈನಿಕರು ಇರಲು ಸಾಧ್ಯವಿಲ್ಲ. ದಿಲ್ವಾಡ ಮಂದಿರವು ನಿಮ್ಮ ಪೂರ್ಣ ನೆನಪಾರ್ಥ ಮಂದಿರವಾಗಿದೆ. ಹೃದಯವನ್ನು ಗೆಲ್ಲುವ ತಂದೆಯ ಪರಿವಾರವಲ್ಲವೇ? ಮಹಾವೀರ ಮಹಾವೀರಿಣಿ ಮತ್ತು ಅವರ ಸಂತಾನರ ನೆನಪಾರ್ಥವಿರುವ ತೀರ್ಥಸ್ಥಾನವೂ ಇದಾಗಿದೆ. ಇದು ಕಾಶಿಗಿಂತಲೂ ಶ್ರೇಷ್ಠ ಸ್ಥಳವಾಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ತಂದೆಗೆ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ. ಪಾಯಿಂಟ್ ನಂಬರ್ ಒನ್, ಮನೆ ಮನೆಗೂ ಹೋಗಿ ತಂದೆಯ ಸಂದೇಶವನ್ನು ಕೊಡಬೇಕಾಗಿದೆ. ಸರ್ವಿಸ್ ಮಾಡುವ ಪ್ರತಿಜ್ಞೆ ಮಾಡಿ. ಸರ್ವಿಸ್ಗಾಗಿ ಯಾವುದೇ ನೆಪ ಹೇಳಬೇಡಿ. ಪಾಯಿಂಟ್ ನಂಬರ್ ಟು, ಯಾವುದೇ ಮಾತಿನ ಚಿಂತೆ ಮಾಡಬಾರದು. ಗುಪ್ತ ಖುಷಿಯಲ್ಲಿರಬೇಕಾಗಿದೆ. ಯಾವುದೇ ದೇಹಧಾರಿಯನ್ನು ನೆನಪು ಮಾಡಬಾರದು. ಒಬ್ಬ ತಂದೆಯ ನೆನಪಿನಲ್ಲಿರಬೇಕಾಗಿದೆ.
ವರದಾನ: ಕಲ್ಯಾಣಕಾರಿ ತಂದೆ ಮತ್ತು ಸಮಯದ ಪ್ರತಿಕ್ಷಣ ಲಾಭ ತೆಗೆದುಕೊಳ್ಳುವಂತಹ ನಿಶ್ಚಯ ಬುದ್ಧಿ ನಿಶ್ಚಿಂತ ಭವ. ಏನೇ ದೃಶ್ಯ ನಡೆಯುತ್ತಿದೆ ಅದನ್ನು ತ್ರಿಕಾಲದರ್ಶಿಗಳಾಗಿ ನೋಡಿ. ಸಾಹಸ ಮತ್ತು ಉಲ್ಲಾಸದಲ್ಲಿರುತ್ತಾ ಸ್ವಯಂ ಸಹ ಸಮರ್ಥ ಆತ್ಮ ಆಗಿ ಮತ್ತು ವಿಶ್ವವನ್ನು ಸಹ ಸಮರ್ಥವನ್ನಾಗಿ ಮಾಡಿ. ಸ್ವಯಂ ನೀವು ಬಿರುಗಾಳಿಗೆ ಅಲುಗಾಡಬೇಡಿ, ಅಚಲರಾಗಿ. ಏನು ಸಮಯ ಸಿಕ್ಕಿದೆ, ಜೊತೆಯಲ್ಲಿ ಸಿಕ್ಕಿದೆ, ಅನೇಕ ಪ್ರಕಾರದ ಖಜಾನೆ ಸಿಗುತ್ತಿದೆ, ಅದರಿಂದ ಸಂಪತ್ತಿವಾನ್ ಮತ್ತು ಸಮರ್ಥವಾನ್ ಆಗಿ. ಇಡೀ ಕಲ್ಪದಲ್ಲಿ ಇಂತಹ ದಿನಗಳು ಮತ್ತೆ ಬರುವುದಿಲ್ಲ. ಆದ್ದರಿಂದ ನಿಮ್ಮ ಎಲ್ಲ ಚಿಂತೆಗಳನ್ನು ತಂದೆಗೆ ಕೊಟ್ಟು ನಿಶ್ಚಯ ಬುದ್ಧಿಯವರಾಗಿ ಸದಾ ನಿಶ್ಚಿಂತರಾಗಿರಿ. ಕಲ್ಯಾಣಕಾರಿ ತಂದೆ ಮತ್ತು ಸಮಯದ ಪ್ರತಿ ಸೆಕೆಂಡ್ ಲಾಭ ಪಡೆದುಕೊಳ್ಳಿ. ಸ್ಲೋಗನ್: ತಂದೆಯ ಸಂಘದ ರಂಗನ್ನು ಹಚ್ಚಿಕೊಂಡಾಗ ದುಷ್ಟತನ ಸ್ವತಃ ಸಮಾಪ್ತಿಯಾಗಿ ಬಿಡುವುದು. ಅವ್ಯಕ್ತ ಸೂಚನೆ: ಅಶರೀರಿ ಅಥವಾ ವಿದೇಹಿ ಸ್ಥಿತಿಯ ಅಭ್ಯಾಸ ಹೆಚ್ಚಿಸಿ. ವಿದೇಹಿಯಾಗುವ ವಿಧಿಯಾಗಿದೆ ಬಿಂದು ಆಗುವುದು. ಅಶರೀರಿ ಆಗುತ್ತೀರಿ, ಕರ್ಮಾತೀತ ಆಗುತ್ತೀರಿ. ಎಲ್ಲದರ ವಿಧಿ ಬಿಂದು ಆಗಿದೆ. ಆದ್ದರಿಂದ ಬಾಪ್ದಾದ ಹೇಳುತ್ತಾರೆ, ಅಮೃತ ವೇಳೆ ಬಾಪ್ದಾದಾರವರೊಂದಿಗೆ ಮಿಲನ ಮಾಡುವುದು, ಆತ್ಮಿಕ ಆತ್ಮಿಕ ವಾರ್ತಾಲಾಪ ಮಾಡುತ್ತಾ ಯಾವಾಗ ಕಾರ್ಯದಲ್ಲಿ ಬರುತ್ತೀರಿ ಆಗ ಮೊದಲು ಮೂರು ಬಿಂದುಗಳ ತಿಲಕ ಮಸ್ತಕದಲ್ಲಿ ಹಚ್ಚಿ ಹಾಗೂ ಪರಿಶೀಲಿಸಿಕೊಳ್ಳಿ. ಯಾವುದೇ ಕಾರಣದಿಂದ ಈ ಸ್ಮೃತಿಯ ತಿಲಕ ಅಳಿಸಿ ಹೋಗುವುದಿಲ್ಲವೇ? ಅವಿನಾಶಿ ಅಳಿಸಿ ಹೋಗದಂತಹ ತಿಲಕವಾಗಿರಲಿ. ಓಂ ಶಾಂತಿ.